Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಇವಾಗ ನೀವು ನೋಡ್ತಾ ಇರುವಂಥ ರೆಗ್ಯುಲರ್ ಮೇಕಪ್ಪನ್ನು ಕೂಡ ಅಷ್ಟೇ, ಜಸ್ಟ್ ಒಂದು ಟೆನ್ ರುಪೀಸ್ದು ಪಾಂಡ್ಸ್ ಕ್ರೀಮು, ಹಾಗೆಯೇ ಜಸ್ಟ್ ಒಂದು ಟೆನ್ ರುಪೀಸ್ದು ಪಾಂಡ್ಸ್ ಪೌಡರು ಅಷ್ಟೇ. ಅದೇ ಟೆನ್ ರುಪೀಸ್ನಲ್ಲಿ ಸಿಗುವಂಥ ಲಿಪ್ ಬಾಂಬು, ಹಾಗೆಯೇ ಟೆನ್ ರುಪೀಸ್ನಲ್ಲಿ ಹೊರಗಡೆ ಕೂಡ ಸಿಗುವಂಥ ಐಬ್ರೋ ಪೆನ್ಸಿಲ್ ತೊಗೊಂಡು, ಹಾಗೆಯೇ ಹೊರಗಡೆ ಸಿಗುವಂಥ ಟೆನ್ ರುಪೀಸು ಐಲೈನರನ್ನು ತೊಗೊಂಡು ನಾವು ಸಿಂಪಲ್ ಆದ ಮೇಕಪ್ ಲುಕ್ಕನ್ನು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಅಷ್ಟೇ ಅಲ್ಲದೆ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲೂ ಕೂಡ ಬ್ರೈಡಲ್ ಯಾವುದೇ ಒಂದು ಬ್ರೈಡಲ್ ಮೇಕಪ್ಗೆ ಈ ರೀತಿಯಾದಂಥ ಫೌಂಡೇಶನ್ಸ್ ಕ್ರೀಮ್ಗಳನ್ನು ಕೆಲವೊಂದು ಪ್ರಾಡಕ್ಟ್ಗಳನ್ನ ಮಿಕ್ಸ್ ಮಾಡಿ ಯೂಸ್ ಮಾಡೋದ್ರಿಂದ ಲಾಂಗ್ ಲಾಸ್ಟಿಂಗಾಗಿ ಕೂಡ ಇರುತ್ತೆ ಮೇಕಪ್ಪು. ಸೊ ಅದನ್ನು ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮುಂದೆ ಬರುವಂಥ ವೀಡಿಯೋಸ್ಗಳನ್ನು ಕೂಡ ನೋಡಬೇಕು ಅಂತ ಹೇಳಿದ್ರೆ ನೀವು ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕಲ್ವ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ಈ ಒಂದು ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಸಿಂಪಲ್ಲಾಗಿ ಈ ರೀತಿಯಾದಂಥ ಮೇಕಪ್ ಲುಕ್ಕನ್ನು ಕ್ರಿಯೇಟ್ ಮಾಡೋದಕ್ಕೆ, ಅದು ಈ ಒಂದು ಸಮ್ಮರಲ್ಲಿ ಹೆವಿಯಾದ ಮೇಕಪ್ ಮಾಡೋದ್ರ ಬದಲು ಈ ರೀತಿಯಾದಂಥ ಸಿಂಪಲ್ ಮೇಕಪ್ ಲುಕ್ಕನ್ನು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹೆವಿ ಅಂತಲೂ ಅನಿಸೋದಿಲ್ಲ, ಲೈಟ್ ವೇಟ್ ಆಗಿರುತ್ತೆ. ಅದು ಕೂಡ ಇವಾಗ ಇರೋವಂಥದ್ದು ಸಮ್ಮರಲ್ಲಿ ಹೆವಿ ಆದಂಥ ಮೇಕಪ್ಪನ್ನು ಹಾಕೊಂಡ್ರು ತುಂಬಾ ಜಾಸ್ತಿ ಹೊತ್ತು ಕೂಡ ಇರೋದಿಲ್ಲ, ಸ್ವೆಟ್ ಕೂಡ ಆಗ್ಬಿಡುತ್ತೆ. ಬಟ್ ಈ ರೀತಿಯಾದಂಥ ಸಿಂಪಲ್ ಮೇಕಪ್ಪನ್ನು ನಾವು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಫಸ್ಟಾಗಿ ಹೇಳ್ದಾಗೆ ಪಾಂಡ್ಸ್ ಕ್ರೀಮನ್ನು ತೊಗೊಳ್ತೀನಿ. ಸೊ ಪಾಂಡ್ಸ್ ಕ್ರೀಮನ್ನು ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ ಪಾಂಡ್ಸ್ ಕ್ರೀಮು. ಸುಮಾರು ವರ್ಷಗಳಿಂದನೇ ಈ ಒಂದು ಕ್ರೀಮ್ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು ಕೂಡ. ಈ ಒಂದು ಕ್ರೀಮನ್ನೇ ನಾನು ಕೂಡ ಡೈಲಿ ಯೂಸ್ ಮಾಡ್ತೀನಿ. ಸೊ ಇದನ್ನು ಉಪಯೋಗಿಸ್ಕೊಂಡು ಯಾವ ಥರ ಒಂದು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಳ್ಬೋದು ಅಂತ ನೋಡೋಣ ಬನ್ನಿ. ಸೊ ಟೆನ್ ರುಪೀಸ್ದು ಪಾಂಡ್ಸ್ ಕ್ರೀಮನ್ನು ತೊಗೊಂಡಿದ್ದೀನಿ ನೋಡಿ. ಇಷ್ಟು ತಗೊಂಡ್ರೆ ಸಾಕು. ಎರಡು ಸತ ಮೂರು ಸಲ ಹಾಕ್ಬಿಡ್ತಾರೆ. ಸೊ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಬೂತು ಕಾಣಿಸುತ್ತೆ. ಸೊ ಅದಕ್ಕೆ ಲೈಟಾಗಿ ಮಾಡ್ಕೊಳ್ಳಿ. ಒಂದು ಒಂದು ಸಲ ಹಾಕೊಂಡ್ರೆ ಸಾಕು, ಲೈಟಾಗಿರಲಿ, ಇಷ್ಟೇ ಲೈಟಾಗಿ ಸಾಕು. ಸೊ ಇನ್ನೊಂದು ಸ್ವಲ್ಪ ತೊಗೊಂಡು ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೇಕು. ಇದು ಕ್ರೀಮನ್ನು ಅಪ್ಲೈ ಮಾಡಬೇಕಾದ್ರೂ ಅಷ್ಟೇ ನೆಕ್ಕಿಗೂ ಕೂಡ ಅಪ್ಲೈ ಮಾಡಬೇಕು. ಸೊ ಬನ್ನಿ, ನೆಕ್ಸ್ಟು ಪಾಂಡ್ಸ್ ಪೌಡರನ್ನೇ ಉಪಯೋಗಿಸ್ತಾ ಇದ್ದೀನಿ ನಾನು ಸುಮಾರು ವರ್ಷಗಳಿಂದ ಕೂಡ. ಹೌದು, ಪಾಂಡ್ಸ್ ಕ್ರೀಮನ್ನೇ ರೆಗ್ಯುಲರಾಗಿ ಯೂಸ್ ಮಾಡೋದು. ಸೊ ಹೊರಗಡೆ ಹೋದರೆ ಮಾತ್ರ ಕಾಂಪ್ಯಾಕ್ಟ್ ಪೌಡರ್ಸ್ಗಳು ಹಾಗೆ ಬಿ ಬಿ ಪೌಡರ್ಸ್ಗಳನ್ನ ಯೂಸ್ ಮಾಡೋದು. ಸೊ ಬನ್ನಿ, ಆ ಒಂದು ಪೌಡರನ್ನು ಕೂಡ ಯಾವ ಥರ ಹಾಕೋದಂತ ಹೇಳ್ಕೊಡ್ತೀನಿ. ಸೊ ಸ್ವಲ್ಪ ತಗೊಂಡ್ರೆ ಸಾಕು. ನಾನು ಇದನ್ನು ಬ್ಲೆಂಡರಲ್ಲಿ ಸೆಟಪ್ ಮಾಡ್ತಾಯಿದ್ದೀನಿ. ಈ ಒಂದು ಬ್ಲೆಂಡರಲ್ಲಿ ತಗೊಂಡು ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನೆಕ್ಗೂ ಕೂಡ ಅಪ್ಲೈ ಮಾಡಿ, ಮಿಸ್ ಮಾಡ್ದೇನೆ. ನೋಡ್ತಾ ಇರ್ಬೋದು.
ನೋಡಿದ್ರಲ್ವ, ಪೌಡರನ್ನು ಫುಲ್ ಹಾಕೊಂಡಾಯಿತು. ನೆಕ್ಸ್ಟ್ ಬಂದು ಐಬ್ರೋಸನ್ನು ಫಿಲ್ ಮಾಡೋದು. ಸೊ ಐಬ್ರೋ ಪೆನ್ಸಿಲು ಮಾಮೂಲಿ ರೆಗ್ಯುಲರ್ ಆಗಿ ನಾವು ಹೊರಗಡೆ ಎಲ್ಲ ತೊಗೊಳ್ತೀವಲ್ಲ, ಟೆನ್ ರುಪೀಸು ಟ್ವೆಂಟಿ ರುಪೀಸ್ದು ಬರುತ್ತಲ್ಲ, ಅದೇ ಒಂದು ಐಬ್ರೋ ಪೆನ್ಸಿಲನ್ನು ತೊಗೊಂಡಿರೋದು. ಯಾವುದೇ ರೀತಿಯ ಕಾಸ್ಟ್ಲಿ ಐಬ್ರೋ ಪೆನ್ಸಿಲೇನು ಉಪಯೋಗಿಸ್ತಾ ಇಲ್ಲ. ಸೊ ಇದಿರಲ್ವ, ಇದೇ ಒಂದು ಐಬ್ರೋ ಪೆನ್ಸಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಹೊರಗಡೆ ಎಲ್ಲ ಹೊರಗಡೆ ಎಲ್ಲ ನಿಮಗೆ ಬ್ಯಾಂಗಲ್ ಸ್ಟೋರ್ಸ್ಗಳಲ್ಲೂ ಕೂಡ ಸಿಗುತ್ತೆ. ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ ಇದು. ಐಬ್ರೋಸನ್ನು ಫಿಲ್ ಮಾಡುವಾಗಲೂ ಅಷ್ಟೇ, ನಾವು ಜಸ್ಟ್ ಇಲ್ಲಿಂದ ಶುರು ಮಾಡಬೇಕು. ಫುಲ್ ಸ್ಟಾರ್ಟಿಂಗ್ ಇದಿದೆಯಲ್ಲ, ಇಲ್ಲಿಂದ ಶುರು ಮಾಡಬಾರ್ದು. ಜಸ್ಟ್ ಸ್ವಲ್ಪ ಈ ಕಡೆಯಿಂದ ಫಿಲ್ ಮಾಡ್ಕೊಂಡು ಹೋಗ್ಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಈ ಥರ ಫುಲ್ ಇಲ್ಲಿಂದ ಶುರು ಮಾಡ್ಕೊಂಡು ಹಾಕ್ಕೊಳ್ಬೇಕು. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿಂದ ಕೂಡ ಬರ್ಕೊಬಿಡ್ತಾರೆ, ಅದು ನೀಟಾಗಿ ಕಾಣೋದಿಲ್ಲ. ಸೊ ಇಷ್ಟೇ ಐಬ್ರೋ ಫಿಲ್ಲಿಂಗು. ನೆಕ್ಸ್ಟ್ ಬಂದು ಲಿಪ್ ಬಾಂಬು, ಟೆನ್ ರುಪೀಸ್ ಎಲ್ಲ ಬರುತ್ತಲ್ಲ, ಆ ಒಂದು ಲಿಪ್ ಬಾಂಬನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ತಿಳ್ಕೊಳ್ಬೇಕಾಗಿರೋದು ಇನ್ನೂ ಒಂದು ಏನಪ್ಪ ಅಂತ ಹೇಳಿದ್ರೆ, ಲಿಪ್ ಬಾಂಬನ್ನು ನೀವು ಯಾವುದೇ ಒಂದು ಲಿಪ್ಸ್ಟಿಕ್ ಯಾವುದೇ ಒಂದು ಲಿಪ್ಸ್ಟಿಕ್ಸ್ಗಳನ್ನ ಯೂಸ್ ಮಾಡೋದಕ್ಕೂ ಮುಂಚೆ ಈ ರೀತಿಯಾದಂಥ ಲಿಪ್ ಬಾಂಬ್ಗಳನ್ನು ಅಪ್ಲೈ ಮಾಡಿ ಲಿಪ್ಸ್ಟಿಕ್ಗಳನ್ನ ಹಾಕೋದ್ರಿಂದ ಬೇಗ ಡ್ರೈ ಆಗೋದಿಲ್ಲ. ಲಿಪ್ಸ್ಗಳೆಲ್ಲ ತುಂಬ ಡ್ರೈ ಆದಂಗೆ ಅನ್ನಿಸ್ತಾ ಇರುತ್ತೆ. ಬಟ್ ಈ ರೀತಿಯಾದಂಥ ಟ್ರಿಕ್ಸನ್ನು ಉಪಯೋಗಿಸ್ಕೊಂಡು ಹಾಕೋದ್ರಿಂದ ಲಿಪ್ಸ್ಗಳು ಕೂಡ ಅಷ್ಟೇ ಫ್ರೆಶ್ಶಾಗಿ ಕೂಡ ಇರುತ್ತೆ, ಯಾವುದೇ ರೀತಿ ಡ್ರೈ ಅಂತ ಅನಿಸೋದಿಲ್ಲ. ಇದರ ಮೇಲೂ ಕೂಡ ನೀವು ಈಗ ಲಿಪ್ ಬಾಂಬ್ ಹಾಕ್ಕೊಂಡು ಅದ್ರ ಮೇಲೆ ಕೂಡ ನೀವು ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಇದನ್ನೇ ಇಟ್ಕೊಳ್ಬೋದು. ಬಟ್ ನಾನು ಇದ್ರ ಮೇಲೆ ಲಿಪ್ಸ್ಟಿಕ್ಕನ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ಲಿಪ್ಸ್ಟಿಕ್ಕನ್ನು ಕೂಡ ಹಾಕೊಂಡಾಯಿತು. ಇನ್ನು ಮೇಯ್ನಾಗಿ ಬಂದಿರೋದೇ ಐಲೈನರು. ಐಲೈನರ್ನ ಕೆಲವರು ಹಾಕ್ಕೊಳ್ತಾರೆ, ಇನ್ನು ಕೆಲವರು ಹಾಕ್ಕೊಳ್ಳೋದಿಲ್ಲ. ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಜಸ್ಟ್ ಇದರಲ್ಲಿ ಈ ನೀವು ಪಾಂಡ್ಸ್ ಕ್ರೀಮು, ಪಾಂಡ್ಸ್ ಪೌಡರನ್ನು ಯಾವ ಒಂದು ಕ್ವಾಂಟಿಟಿನಲ್ಲಿ ಹಾಕ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಂಡಿದ್ರೆ ಸಾಕು. ಈ ಒಂದು ಸಮ್ಮರ್ಗಂತೂ ತುಂಬಾ ಲೈಟಾಗಿ ಹಾಕೊಳ್ಳೋದ್ರಿಂದ ಕೂಡ ಮೇಕಪ್ಪು ಜಾಸ್ತಿ ಹೊತ್ತು ಕೂಡ ಇರುತ್ತೆ. ಐಲೈನರ್ ಹಾಕ್ತಾ ಇದ್ದೀನಿ ನಾನು. ಐಲೈನರ್ ಕೂಡ ಹಾಕೊಂಡಾಯಿತು. ಬೇಕು ಅಂತ ಹೇಳಿದ್ರೆ ಕಾಜಲ್ ಕೂಡ ಅಪ್ಲೈ ಮಾಡ್ಕೊಳ್ಬೋದು, ಬಟ್ ನಾನು ಕಾಜಲನ್ನು ಅಪ್ಲೈ ಮಾಡ್ತಾ ಇಲ್ಲ, ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಿಂದಿಯನ್ನು ಇಟ್ಕೊಳ್ಳೋದು. ಬಿಂದಿಯನ್ನು ಕೂಡ ಇಟ್ಕೊಂಡಾಯಿತು. ಎಷ್ಟೋ ಜನರಿಗೆ ಈ ಒಂದು ಕುಂಕುಮಗಳನ್ನ ಇಟ್ಕೊಳ್ಬೇಕಾರೆ, ಅದರಲ್ಲೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಆಗಿರುವಂಥ ಹೆಣ್ಮಕ್ಳು ಹಣೆಗೆ ಕುಂಕುಮನ ಇಡದೆ ಇರೋದೇ ಇಲ್ಲ. ಈ ಒಂದು ಸಮ್ಮರಲ್ಲಿ ಕುಂಕುಮನ ಇಟ್ಕೊಂಡು ಕುಂಕುಮನ ಇಟ್ಕೊಂಡಾಗಲೂ ಸ್ವೆಟ್ ಆದಾಗ ಕುಂಕುಮ ಎಲ್ಲ ಬೇಗ ಹೊರಟೋಗುತ್ತೆ. ಬಟ್ ಈ ಒಂದು ಟ್ರಿಕ್ಸನ್ನು ಉಪಯೋಗಿಸ್ಕೊಂಡು ನೀವು ಕುಂಕುಮವನ್ನು ಇಟ್ಕೊಳ್ಳೋದ್ರಿಂದ ತುಂಬಾ ಲಾಂಗ್ ಲಾಸ್ಟಿಂಗ್ ಕೂಡ ಆಗಿರುತ್ತೆ. ನೀವು ನೆಕ್ಸ್ಟ್ ಮುಖ ತೊಳೆಯೋ ತನಕನೂ ಆ ಕುಂಕುಮ ಹಾಗೆ ಇರುತ್ತೆ. ಇವಾಗ ನೀವು ಲಿಪ್ ಬಾಂಬನ್ನು ಯೂಸ್ ಮಾಡಿದ್ರಲ್ವ, ಹಾಗೆ ಅಥವಾ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡ್ತೀರಾ, ಆ ಒಂದು ಲಿಪ್ಸ್ಟಿಕ್ ಅಥವಾ ಲಿಪ್ ಬಾಂಬನ್ನು ತಗೊಂಡು ಜಸ್ಟ್ ನೋಡಿ, ಲಿಪ್ಸ್ಟಿಕ್ ಅಥವಾ ಲಿಪ್ ಬಾಮ್ ಯಾವ್ದಾದ್ರು ತೊಗೊಳ್ಳಿ, ತಗೊಂಡು ಕೈಗೆ ಹಾಕ್ಕೊಳ್ಳಿ. ಕುಂಕುಮ ಹಾಕ್ಕೊಳ್ತೀರಲ್ಲ ಆ ಥರ ಹಾಕ್ಕೊಂಡು ಇರಲ್ಲ ಆ ಥರ ಹಾಕ್ಕೊಂಡು ಕುಂಕುಮವನ್ನು ಹಾಕೊಳ್ಳೋದಕ್ಕೂ ಮುಂಚೆ ಈ ರೀತಿಯಾದಂಥ ಟ್ರಿಕ್ಸನ್ನು ಉಪಯೋಗಿಸ್ಕೊಂಡು ನೀವು ಕುಂಕುಮವನ್ನು ಹಾಕ್ಕೊಂಡ್ರೆ ಲಾಂಗ್ ಲಾಸ್ಟಿಂಗಾಗಿ ಕೂಡ ಇರುತ್ತೆ. ಸೊ ಇದ್ರ ಮೇಲೆ ಕುಂಕುಮವನ್ನು ಇಟ್ಕೊಂಡ್ರೆ ಆಯಿತು. ಸೊ ನೋಡ್ತಾ ಇದ್ದೀರಲ್ವ, ಫೈನಲ್ ಆಗಿ ಈ ರೀತಿಯಾದಂಥ ಲುಕ್ಕನ್ನು ಕ್ರಿಯೇಟ್ ಮಾಡ್ಬೋದು. ಜಸ್ಟ್ ಜಸ್ಟ್ ಹತ್ತು ರೂಪಾಯಿದೊಂದು ಪಾಂಡ್ಸ್ ಕ್ರೀಮು, ಹತ್ತು ರೂಪಾಯಿದೊಂದು ಪೌಡರು, ಹತ್ತು ರೂಪಾಯಿದೊಂದು ಲಿಪ್ ಬಾಂಬು, ಹತ್ತು ರೂಪಾಯಿದೊಂದು ಐಬ್ರೋ ಪೆನ್ಸಿಲು, ಜಸ್ಟ್ ಒಂದು ನಲ್ವತ್ತರಿಂದ ಐವತ್ತು ರೂಪಾಯಿ ಒಳಗಡೆ ಈ ರೀತಿಯಾದಂತಹ ಸಿಂಪಲ್ ಮೇಕಪ್ಪನ್ನು ನಾವು ಡೈಲಿ ರೆಗ್ಯುಲರ್ ಆಗಿ ಮಾಡ್ಕೊಳ್ಬೋದು. ಅದೇ ಅಲ್ಲದೆ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ಬ್ರೈಡಲ್ ಮೇಕಪ್ಗಳಾಗಿರ್ಬೋದು, ಹಾಗೆಯೇ ಫಂಕ್ಷನ್ಸ್ಗಳಿಗೆ ಮೇಕಪ್ಪನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಬೇರೆ ಬೇರೆ ಆದಂಥ ಕ್ರೀಮ್ಸ್ಗಳನ್ನ ಉಪಯೋಗಿಸ್ಕೊಂಡು ಯಾವ ಥರ ಒಂದು ಮೇಕಪ್ಪನ್ನು ಕ್ರಿಯೇಟ್ ಮಾಡ್ಬೋದು, ಕೆಲವೊಂದು ಫೌಂಡೇಶನ್ಸ್ಗಳ ಜೊತೆ ಈ ಒಂದು ಬೇರೆ ಒಂದು ಕ್ರೀಮ್ಸ್ಗಳನ್ನ ಮಿಕ್ಸ್ ಮಾಡಿ ನಾವು ಅಪ್ಲೈ ಮಾಡೋದ್ರಿಂದ ಕೂಡ ಲಾಂಗ್ ಲಾಸ್ಟಿಂಗ್ ಆಗಿ ಮೇಕಪ್ ಕೂಡ ಇರುತ್ತೆ. ಸೊ ಅಂಥ ಒಂದು ವೀಡಿಯೋಸ್ಗಳನ್ನೂ ಕೂಡ ಮುಂದೆ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಒಂದು ವೀಡಿಯೋಸ್ಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ನೀವು ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.